ನಮಸ್ಕಾರ, ನಮಸ್ಕಾರ. ಕರ್ನಾಟಕದ ಜನತೆಗೆ ಬಹುದೊಡ್ಡ ನಮಸ್ಕಾರ. ಕರ್ನಾಟಕದಲ್ಲಿ ಎಲ್ಲೆಲ್ಲೂ ನೀನೇ, ಯಾರು ಅಂತೀರ? ಎಲ್ಲೆಲ್ಲೂ ನೀನೇ, ನಾ ಕಂಡಲ್ಲೆಲ್ಲ ನೀನೇ. ಕರ್ನಾಟಕದಲ್ಲಿ ಕಳೆದ ಒಂದು ತಿಂಗಳಲ್ಲಿ ಅತಿ ಹೆಚ್ಚಾಗಿ ಬೀದಿಗೆ ಬಂದು ಜನರ ಕೈಲಿ ಉಗಿಸ್ಕೊಳ್ತಾ ಇರೋದು, ಕ್ರೈಮ್ ಮಾಡಿ ತಗಲಾಕೊಳ್ತಾ ಇರೋಂಥ ಇಲಾಖೆ ಏನಾದರೂ ಇದ್ರೆ ಅದು ಕರ್ನಾಟಕ ಪೊಲೀಸ್ ಇಲಾಖೆ. ಯಾಕೆ ಕರ್ನಾಟಕ ಪೊಲೀಸ್ ಇಲಾಖೆ ಅಂತ ಇದ್ದೀನಿ ಅಂತಂದ್ರೆ, ಸುನೀಲಿಂದ ರೇಪ್ ಕೇಸ ಬಂದೆ ಬಂದೆ, ಸ್ವಲ್ಪ ತಾಳಿ, ನಿಧಾನವಾಗಿ ಸುನೀಲ್ ಮಾತಾಡೋಣ. ಫಸ್ಟ್ ಸುನೀಲ್ಗೆ ಮುಂಚೆ ಮೈಸೂರ್ದು ಮಾತಾಡಬೇಕಾಗಿದೆ. ಮೈಸೂರಲ್ಲಿ ಒಬ್ಬ CCB inspector ಪಬ್ಗೆ ಹೋಗಿ ಎಣ್ಣೆ ಹೊಡೆದು ಗಲಾಟೆ ಮಾಡಿ, ಅದನ್ನ ಯಾರೋ ವಿಡಿಯೋ ಮಾಡಿ ಮೈಸೂರು ಪೊಲೀಸ್ ಕಮಿಷನರ್ ಸೀಮಾ ಅವರಿಗೆ ತೋರಿಸಿ ಅವನಿಗೆ ಜಾಗ ಖಾಲಿ ಮಾಡಿಸೋರೆ. ಅಫ್ಕೋರ್ಸ್ ಸಸ್ಪೆಂಡ್ ಆಗಿದೆ ಅಂತ ಕೇಳ್ಪಟ್ಟೆ. ಅಲ್ರಿ, ಈ ಪೊಲೀಸ್ ಅಲ್ಲಿ ಪೊಲೀಸ್ ಯೂನಿಫಾರ್ಮ್ ಹಾಕೊಂಡ್ರೆ ಪೊಲೀಸ್ ಆಗ್ಬಿಟ್ರೆ ಇವ್ರೇನು ಹುಲಿಗಳ? ಒಳ್ಳೆ ಹುಲಿಗಳ ತರ ಇವರುಗಳು ಬಿಹೇವಿಯರು. ಆ ಮೈಸೂರಲ್ಲಿ ಕುಡ್ದವನೆ ಒಂದು ಹೋಗಿರೋದು ಪುಕ್ಸಟ್ಟೆ ಪಬ್ಬಲ್ಲಿ ಬಿಟ್ಕಣಕ್ಕೆ, ಬಿಟ್ಕೊಂಡ ಮೇಲೆ ಮುಚ್ಕೊಂಡು ಬಿಟ್ಟಿ ಕುಡ್ದದನ್ನ ಮನೆಗೆ ಬರ್ಬೇಕಲ್ವಾ, ಅಲ್ಲಿ ಡ್ರಾಮಾ, ಯಾರಿಗೋ ಆವಾಜು. ಇವ್ನು CCB inspector ಆಗ್ಬಿಟ್ರೆ ಏನ್ ಇವ್ರಿಗೇನ್ ಸ್ಟ್ಯಾಂಪ್ ಕೊಟ್ಟಿದ್ದೀರಾ, ಗಲಾಟೆ ಮಾಡ್ಬೋದು? ಏನ್ ಇವನೇನ್ ರಾಜ್ನ ಪಬ್ಲಿಕ್ ಸರ್ವೆಂಟ್ ಅನ್ನೋದನ್ನೇ ಮರ್ತೋಗೋ ಅಂತ ಈ ಪೊಲೀಸ್ ಅವ್ರಿಗೆ ಏನ್ ಹೇಳ್ಬೇಕು ಗುರು? ಕರ್ನಾಟಕದಲ್ಲಿ ಕಳೆದ ಒಂದು ತಿಂಗಳಿಂದ ಪೊಲೀಸರು ಒಂದಲ್ಲ ಒಂದು ಪೊಲೀಸ್ ಇಲಾಖೆ ಭ್ರಷ್ಟ ಪೊಲೀಸರು ಒಂದಲ್ಲ ಒಂದು ರೀತಿ ಪಾಪ ಆ ಕುಡ್ದು ಗಲಾಟೆ ಮಾಡಿದನ ವಿಡಿಯೋ ತಗೊಂಡೋಗಿ ನಮ್ಮ ಮೈಸೂರು ಸಿಟಿ ಪೊಲೀಸ್ ಕಮಿಷನರ್ ಸೀಮಾ ಮೇಡಮ್ ಅವರಿಗೆ ತೋರಿಸಿದ್ದಾರೆ. ಸೀಮಾ ಮೇಡಮ್ ಅವರು ಇಮಿಡಿಯೇಟ್ ಆಗಿ ಸಸ್ಪೆಂಡ್ ಅನ್ನ ಬರೆದು ಹೋಗ್ಗುರು ಮನೆಗೆ ಅಂತೇಳಿ ಕಳ್ಸೋರೆ. ಇನ್ಮೇಲೆ ಪಬ್ಗೆ ಹೋಗಪ್ಪ, ಪಬ್ಗೆ ಹೋಗ್ಬಿಟ್ಟು ಗಲಾಟೆ ಮಾಡ್ಗುರು, ಏನ್ ಮಾಡ್ತೀಯಾ? ಏನ್ ಅಹಂ ಇದೆ ಅಲ್ವಾ, ಆ ಅಧಿಕಾರದ ಅಹಮು, ಆ ಕಾಕಿ ಬಟ್ಟೆ, ಆ ಪೊಲೀಸನ್ನ ಅಹಮು ನಿಮ್ಗಳಿಗೆ ಆ ರೀತಿ ಅದನ್ನ ಹೇಳ್ತಾರಲ್ಲ, ಮಧ್ಯರಾತ್ರಿನಲ್ಲಿ ಅರ್ಧ ರಾತ್ರಿನಲ್ಲಿ ಐಶ್ವರ್ಯ ಬಂದ್ರೆ ಈ ಅರ್ಧ ರಾತ್ರಿನಲ್ಲಿ ಪೊಲೀಸ್ ಯೂನಿಫಾರ್ಮ್ ಹಾಕೊಂಡ್ರೆ ಹುಲಿ ಆಗ್ಬಿಡೋದು, ಒಳಗಡೆ ಇಳಿ ಮನಸ್ಸು, ಮಾಡೋದೆಲ್ಲ ಕಚಡ ಕೆಲಸ. ಅದೊಂದಾಯ್ತಾ. ಆಮೇಲೆ ಈಗ ನಮ್ದು DJ ಹಳ್ಳಿದು ನಿನ್ನೆ ನಮ್ದಕ್ಕೆ ನೋಡಿದೀವಿ ನೀವು. ನಮ್ದಕ್ಕೆ ಬೆಳಗ್ಗೆ BTVನಲ್ಲಿ ನಮ್ದು DJ ಹಳ್ಳಿ ಇನ್ಸ್ಪೆಕ್ಟ್ರು ಸುನೀಲ್ಗೆ ಏನ್ ಮಾಡಿದ್ರು, ಅವ್ರದಕ್ಕೆ ರೇಪ್ ಮಾಡಿದೆ ಅಂತ, ರೇಪಿಸ್ಟ್ ಅಂತ ಎಲ್ಲ ಚಾನೆಲ್ ಓಡಿಸೋದು ಆಯ್ತು. ಈಗ ಸಂಜೆ ಹೊತ್ತಿಗೆ ಏನಾಯ್ತು ಯಾರಿಗೂ ಗೊತ್ತಾಗಿಲ್ಲ. ಹಾಗಾಗಿ DJ ಹಳ್ಳಿ ಇನ್ಸ್ಪೆಕ್ಟ್ರು ಹನಿ ಟ್ರಾಪು ಅಂತ BTV ಮತ್ತೆ ಅವರು ಇವರು ಫೈನ್.
ಹನಿ ಟ್ರ್ಯಾಪೇ ಅಂತ ಅನ್ಕೋಣ ಗುರು. ಓಕೆ, ಡನ್. ರೇಪ್ ಅಲ್ಲ, ಹನಿ ಟ್ರ್ಯಾಪ್. ಡಿಜೆ ಹಳ್ಳಿ ಇನ್ಸ್ಪೆಕ್ಟ್ರು, ಅದಕ್ಕೆ ಮುಂಚೆ ಬೇಜಾನ್ ಇದೆ, ಮತ್ತೊಂದ್ಸತಿ ಜ್ಞಾಪಿಸ್ಬಿಡ್ತೀನಿ. Once again, before going to DJ Halli, rape or rape ಅಂತ ಬೆಳಗ್ಗೆ ಮಾಧ್ಯಮ ತೋರಿಸ್ತು. ಸಾಯಂಕಾಲ ಒಟ್ಟಿಗೆ ರೇಪ್ ಹೋಗ್ಬಿಟ್ಟು ಅದು ಹನಿ ಟ್ರ್ಯಾಪ್ ಆಗ್ಬಿಡ್ತು. ನಮ್ದಕ್ಕೆ ಹೆಂಗೆ ಅಂತ ಗೊತ್ತಿಲ್ಲ, ನಿಮ್ದಕ್ಕೆ ಯೋಚನೆ ಮಾಡ್ಕೊಳ್ಳಿ. ಬೆಳಗ್ಗೆ ರೇಪಿಸ್ಟ್ ಆದವ ಏನು ಡಿಜೆ ಹಳ್ಳಿ ಇನ್ಸ್ಪೆಕ್ಟರ್ ಸುನೀಲ, ಸಾಯಂಕಾಲ ಅವನು what he became, I think he became honey trap. Fine, honey trap ವಿಚಾರಕ್ಕೆ ಬರೋಣ. ಹನಿ ಟ್ರ್ಯಾಪ್ ಮುಂಚೆ ಒಂದಷ್ಟು ನಿಮ್ಗೆ ವಿಚಾರಗಳನ್ನ ಜ್ಞಾಪಿಸ್ತೀನಿ. ಏನಕ್ಕೆ ಮರ್ಯಾದೆ ಜಾಸ್ತಿ ನೀವು. ಈ ಒಂದು ತಿಂಗಳಿಂದ ಈ ಪೊಲೀಸರು ಬೀದಿಗೆ ಬಂದು ಒಬ್ಬರಾದ ಮೇಲೆ ಒಬ್ಬರು ಬೇಡ, ಈ ಡಿಪಾರ್ಟ್ಮೆಂಟಿನ ಮಾನ ಮರ್ಯಾದೆ ಎಲ್ಲ ಹರಾಜಾಗ್ತಾ ಇದ್ದಾರೆ. ಮೊದಲು ಬಂದವನು ಸೂರ್ಯನಗರ ಇನ್ಸ್ಪೆಕ್ಟರ್, 2 ಕೆಜಿ ಚಿನ್ನನ, 2 ಕೆಜಿ ಚಿನ್ನ ಅಂದ್ರೆ ಎಷ್ಟು ಗೊತ್ತಾ? 2 ಕೋಟಿ 60 ಲಕ್ಷ ಚಿನ್ನನ ಹೆಂಡತಿಗೆ ಕದ್ದಿರೋ ಯಾರು ಕಳ್ಳನ ಹತ್ರ ರಿಕವರಿ ಮಾಡಿ ಅದಕ್ಕೆ PF ಹಾಕಿ ಕೋರ್ಟ್ಗೆ ಸಬ್ಮಿಟ್ ಮಾಡಿ ಕಳ್ಕೊಂಡವ್ರು ಕೊಡೋ ಅಂತಂದ್ರೆ ಇಲ್ಲ, ನಮ್ಮ ಹೆಂಡತಿಗೆ ಚಿನ್ನ ಒಡವೆ ಮಾಡಿಸ್ಕೊಡ್ತೀನಿ ಅಂತೇಳಿ 2 ಕೆಜಿ ಚಿನ್ನಾಭರಣ ಮಾಡಿಸ್ಕೊಂಡವನೆ. ಅವನ ಮೇಲೆ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಆಗಿರ್ಬೋದು, ಕರ್ನಾಟಕದ ಡಿಜಿಪಿನೇ ಆಗಿರ್ಬೋದು, ಹೋಮ್ ಮಿನಿಸ್ಟರ್ ಆಗಿರ್ಬೋದು, ಸಿಎಂಎ ಆಗಿರ್ಬೋದು, ಯಾವುದೇ ಕ್ರಮ ತಗೊಂಡಿಲ್ಲ. ಸಸ್ಪೆಂಡಾ? ಅವನೋಗಿ ಸ್ಟೇ ತಗೊಂಬತ್ತಾನೆ. ಎಫ್ಐಆರ್ ಮಾಡೋದು, ಆ 2 ಕೆಜಿ ಚಿನ್ನನ ರಿಕವರಿ ಮಾಡೋದು, ಕಳ್ತನ ಕೇಸ್ ಹಾಕೋದು, ಚೀಟಿಂಗು, ದ್ರೋಹ, ಕರ್ತವ್ಯಕ್ಕೆ ದ್ರೋಹ ಮಾಡವನೇ ಸೂರ್ಯನಗರದವನು. No FIR, no arrest, no jail. ಯಾಕೆ ಅಂದ್ರೆ ಪೊಲೀಸ್ನ ನಾವು ಅರೆಸ್ಟ್ ಮಾಡಲ್ಲ. ಓಕೆ, ನಿಮ್ದಕ್ಕೆ ಅರೆಸ್ಟ್ ಮಾಡಲ್ಲ, ಹಂಗಾರೆ ನಮ್ದಕ್ಕೆ ಅರೆಸ್ಟ್ ಮಾಡಕ್ಕೆ ನೀವು ಕಾನೂನು ಇಟ್ಕೊಂಡಿರೋದು. ಏನ್ ಹೇಳೋದು ಗುರು ಇದಕ್ಕೆ? ನಾವು ಏನ್ ಹೇಳೋಣ? ಸೂರ್ಯನಗರದವನು 2 ಕೆಜಿ ಎಂಡ್ರಿಗೆ ಒಡವೆ ಮಾಡಿಸ್ಕೊಟ್ಟ, ಅವನ್ನ ಅರೆಸ್ಟ್ ಮಾಡಿಲ್ಲ, ಬೇಡ ಬಿಡುಗರು, ಸೂರ್ಯನಗರ ಬಿಟ್ಟು ಬಿಡಿ. ಓಕೆ, ಯಾಕೆ ಬಿಡೋಣ, ಕಟ್ಕೊಳ್ಳೋಣ, ಅದು ಬೇರೆ ವಿಚಾರ. ಚಾಮರಾಜಪೇಟೆಗೆ ಬರೋಣ. ಚಾಮರಾಜಪೇಟೆ ಅವನು ಎಷ್ಟೋ ವರ್ಷಗಳಿಂದ ಮಂಜ, ಇನ್ಸ್ಪೆಕ್ಟರ್ ಮಂಜ ಏನ್ ಮಾಡ್ತಾ ಇದ್ದ ಅಂತಂದ್ರೆ, ಅವ್ರದಕ್ಕೆ ಚಾಮರಾಜಪೇಟೆಗೆ ಡ್ರಗ್ಸ್ನ ಮಾರಿ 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 ದುಡ್ಡನ್ನ ಮಾರ್ಕೊಂತ ಇದ್ರಂತೆ. ಏನ್ ಗುರು ಕತೆ ಇದು? ಸೂರ್ಯನಗರದವನು ಎಂಡ್ರಿಗೆ ಒಡವೆ ಮಾಡಿಸ್ಕೊಡ್ತಾನೆ 2 ಕೆಜಿ ಪೊಲೀಸ್ ಇಲಾಖೆನೋ, ಅವನ ಮೇಲೆ ಎಫ್ಐಆರ್ ಇಲ್ಲ, ಅರೆಸ್ಟ್ ಇಲ್ಲ, ಜೈಲ್ ಇಲ್ಲ. ಓಕೆ, ನೆಕ್ಸ್ಟ್ ಚಾಮರಾಜಪೇಟೆ ಮಂಜ, ಅವನು ಡ್ರಗ್ಸ್ ಮಾಡ್ತಾವನೆ, ತಿಂಗಳಿಗೆ ಲಕ್ಷ ಲಕ್ಷ ಇಸ್ಕೊಂತ ಇದ್ದಂತೆ. ಎಸಿಪಿ ಚಂದನ್ ಎನ್ಕ್ವೈರಿ ಮಾಡಿ ಒಂದು ದೊಡ್ಡ ರಿಪೋರ್ಟ್ ಹಾಕಿ ಇವ್ರಿಗೆ ಸಸ್ಪೆಂಡ್. ಸಸ್ಪೆಂಡ್ ಆಗೋರು ಎಫ್ಐಆರ್ ಹಾಕಿ ಮಾಡಿಲ್ಲ. ಎನ್ಡಿಪಿಎಸ್ ಕೇಸಲ್ಲಿ ಎನ್ಡಿಪಿಎಸ್ ಕೇಸ್ ಹಾಕಿ ಅವನಿಗೆ ಡ್ರಗ್ ಟ್ರಾಫಿಕರ್ಸ್ ಹತ್ರ ದುಡ್ಡಿಸ್ಕೊಂತ ಇದ್ನಲ್ಲ, Prevention of Money Laundering Act, cheating, commission, omission, omission of crime, commission ಎಲ್ಲ ಇದೆಯಲ್ಲ, ಯಾಕೆ ಅವನು ಮಂಜಿನ ಮೇಲೆ, ಚಾಮರಾಜಪೇಟೆ ಇನ್ಸ್ಪೆಕ್ಟರ್ ಮೇಲೆ, ಬೆಂಗಳೂರು city police commissioner, DGP, home minister, CM, ಏನು ಕಳಂಕ ಇಲ್ಲದ ಸರ್ಕಾರ ಅಂತೀರಾ? ಇಲ್ಲಿ ನೋಡಿದ್ರೆ ಕಳಂಕ ಹೊತ್ಕೊಂಡ್ರೆ ಪೊಲೀಸ್ ಅವ್ರಿಗೆ ಒಂದು ಎಫ್ಐಆರ್ ಹಾಕಲ್ಲ, ಒಂದು ಅರೆಸ್ಟ್ ಮಾಡಲ್ಲ, ಒಂದು ಜೈಲಿಗೆ ಕಳ್ಸಲ್ಲ. ನಮ್ಮನೆ ನನ್ನ ಮೇಲೆ ಯಾವ್ದೋ ಸಣ್ಣ ವಿಡಿಯೋ ಕೇಸ್ ಹಾಕ್ಬಿಟ್ಟು ಮನೆ ನುಗ್ಗೋ ಅಂತ ಈ ಪೊಲೀಸ್, ಕೊಡಗೇಳಿ ಪೊಲೀಸರು. ಈಗ ಅದನ್ನೇ ಕೇಳ್ತಾ ಇದೀವಿ, ಪೊಲೀಸವ್ರನ್ನ ಅರೆಸ್ಟ್ ಯಾಕೆ ಮಾಡ್ತಾ ಇಲ್ಲ? ಸೂರ್ಯನಗರ ಇನ್ಸ್ಪೆಕ್ಟರ್ನ ಯಾಕೆ ಅರೆಸ್ಟ್ ಮಾಡಿಲ್ಲ? ಚಾಮರಾಜಪೇಟೆ ಮಂಜನ್ ಯಾಕೆ ಅರೆಸ್ಟ್ ಮಾಡಿಲ್ಲ?
ಇವರೇ ಇವ್ರ ಕೇಸ್ಗೆ ಇವರೇ FIR ಹಾಕೊಳೋದು, ಇವರೇ ಕ್ಲೀನ್ ಚಿಟ್ ಕೊಡೋದು. ಏ ನೋ ಮ್ಯಾನ್ is already, ನಮ್ದಕ್ಕೆ ಅವ್ರು ಕರೆಕ್ಟ್ ಆಗಿದ್ದಾರೆ ಭಯ್ಯ, ಏನೂ ಇಲ್ಲ. ಬೆಳಗ್ಗೆ ರ್ಯಾಪಿಸ್ಟು, ಸಾಯಂಕಾಲ ಅಮಾಯಕ, ಇದನ್ನು ಹನಿ ಟ್ರಾಪಿಸ್ಟು. ಏನ್ ಗುರು? Okay, coming to straightly to DJ Halli. DJ ಹಳ್ಳಿಗೆ ಬರಕ್ ಮುಂಚೆ ಮೈಸೂರಲ್ಲಿ ಕುಡಿದು ನೆನ್ನೆ ಒಬ್ಬನ್ ಸಸ್ಪೆಂಡ್ ಆಗವನೆ. ಆ ದೇವನಹಳ್ಳಿನಲ್ಲಿ PSI, female PSI POCSO case register ಮಾಡಕ್ಕೆ 1 ಲಕ್ಷ ರೂಪಾಯಿ. ಏನ್ ಬಾಳ್ ಬಾಳ್ತಾ ಇದ್ದೀರಾ ಪೊಲೀಸ್ ಇಲಾಖೆನಲ್ಲಿ? ಇದಕ್ಕೆಲ್ಲ ಉತ್ತರ ನಮಗೆ ಗೊತ್ತಿದೆ. ಟ್ರಾನ್ಸ್ಫರ್ಗಳಿಗೆ ಲಕ್ಷ ಲಕ್ಷ, ಕೋಟಿ ಕೋಟಿ ಕೊಟ್ಬಿಟ್ಟು, ಕೋಟಿ ಕೋಟಿ ಕೊಟ್ಬಿಟ್ಟು ಇಲ್ಲಿ ವಸೂಲಿಗೆ ಜನರ ಹತ್ರ ನಿಂತ್ಕೊಳ್ಳೋದು. ಏನ್ ಬಾಳ್ ಬಾಳ್ತೀರಪ್ಪ? ಆ ಆ ಆ ಟ್ರಾನ್ಸ್ಫರ್ಗೆ ಮಂತ್ರಿಗಳಿಗೆ ಕೋಟಿ ಕೋಟಿ ಕೊಡೋದು, ಇಲ್ಲಿ ವಸೂಲಿ ಹಾಕ್ಬೇಕಾದ್ರೆ ಸಿಕ್ಕಾಕೊಳ್ಳೋದು. ಆ ಅಲ್ಸೂರ್ ಗೇಟ್ ಇನ್ಸ್ಪೆಕ್ಟ್ರು ಹನುಮಂತ ಭಜಂತ್ರಿ 1 ಕೋಟಿ ರೂಪಾಯಿ, ಕೋರಮಂಗಲ 1 ಕೋಟಿ ರೂಪಾಯಿ, ಇಬ್ರು ಪಾರ್ಟ್ನರ್ಶಿಪ್ ಅಂತೆ. ತಿಂಗಳಿಗೆ 1 ಕೋಟಿ ರೂಪಾಯಿ ಪಬ್ಬು ಬಾರ್ಗಳಿಂದ ವಸೂಲಿ. 1 ಕೋಟಿ ರೂಪಾಯಿ ಇಸ್ಕೊಂಬೇಕಾದ್ರೆ ಹನುಮಂತ ಭಜಂತ್ರಿ ಸಿಕ್ಕಾಕೊಂಡ, ಕೋರಮಂಗಲದ ಸಿಕ್ಕಾಕೊಂಡ, ಇಬ್ರು ಸಸ್ಪೆಂಡು. ಈಗ ನೆಕ್ಸ್ಟ್ ಡಿಜೆ ಹಳ್ಳಿ. ಡಿಜೆ ಹಳ್ಳಿಗೆ ಮುಂಚೆ ಮೈಸೂರಿಗೆ ಹೋಗ್ಬೇಕು. ಕುಡ್ದು CCB inspector full tight. ನಮ್ದಕ್ಕೆ ಏನೆಲ್ಲ ಬೇಕು, ಡ್ಯಾನ್ಸ್ ಆಡ್ಬೇಕಲ್ಲ. ಅಲ್ಲ ಕಣ, ಕುಡಿಯೋದ್ ಬಿಟ್ಟಿ ನೀವು ಪಬ್ಗಳ ಹೋಗಿ ಪೊಲೀಸರು ಕಾಸಂತೂ ಖಂಡಿತ ಕೊಡಲ್ಲ. ಅದ್ ನಿಮ್ ಮನಸಾಕ್ಷಿ ಮುಟ್ಕೊಂಡು ಹೇಳಿ, ಕುಡಿಯೋದು ಬಿಟ್ಟಿ. ಅದರಲ್ಲಿ ಈ ಗಲಾಟೆಗಳು, ಈ ವಿಡಿಯೋಗಳು, ಜನ ಏನ್ ಸುಮ್ನೆನಾ? ಅವ್ರ ಹತ್ರ ಮೊಬೈಲ್ ಮಾಡ್ಕೊಂಡಿರ್ತಾರೆ. ನೀವ್ ಏನ್ ಬಾಳ್ ಬಾಳಿದ್ರು ವಿಡಿಯೋ ರೆಕಾರ್ಡ್ ಮಾಡ್ಕೊಂಡ್ರ? ಆ ಸೀಮಾ ಮೇಡಮ್ ಮನೆಗ್ ಕಳ್ಸಿದ್ರ ಅವನನ್ನ, CCB ಪೊಲೀಸನ್ನ? ಏನ್ ಬಾಳ. ಓಕೆ, ಕಮಿಂಗ್ ಸ್ಟ್ರೈಟ್ ಈಗ ಡಿಜೆ ಹಳ್ಳಿ. ಡಿಜೆ ಹಳ್ಳಿ, ಡಿಜೆ ಡಿಸ್ಕೋ ಜಾಕಿ ಅಲ್ಲ ಗುರು. ಡಿಜೆ ಅಂತಂದ್ರೆ ಡಿಜೆ ಹಳ್ಳಿ ದೇವರ ಜೀವನಹಳ್ಳಿನ ಏನೋ ಇರ್ಬೇಕು ಗುರು. ಡಿಜೆ ಹಳ್ಳಿ ಪೊಲೀಸ್ ಇನ್ಸ್ಪೆಕ್ಟರ್ ಸುನೀಲ್ಗೆ ಬರೋಣ. ಸುನೀಲ ಅಮಾಯಕ ಅಮಾಯಕ ಅಂತ BTV ಅವ್ರು ಹೇಳಿದ್ರು. ಹನಿ ಟ್ರ್ಯಾಪು, BT ಅವರು ಹೇಳಿದ್ರು ಹನಿ ಟ್ರ್ಯಾಪ್ ಆಗಿದೆ ಅಂತ. ಓಕೆ ಗುರು, ಹನಿ ಟ್ರ್ಯಾಪ್ ಅಂತಾನೆ ಮಾಡ್ಕೊಳ್ಳೋಣ. ಈಗ ಅದು ರೇಪ್ ಅಲ್ಲ, honey trap. According to media and BTV, DJ Halli Sunil ಒಂದು ಹನಿ ಟ್ರ್ಯಾಪ್. Okay, done. ನಮ್ಮ DK Shivakumar ಒಂದು ಡೈಲಾಗ್ ಹೊಡೆದ್ರು. ಯಾವ ವಿಚಾರಕ್ಕೆ? ಡಿಜೆ ಹಳ್ಳಿ ವಿಚಾರಕ್ಕಲ್ಲ, ರಮೇಶ್ ಜಾರಕಿಹೊಳಿ ವಿಚಾರಕ್ಕೆ. ನಾನೇನ ಹೋಗಿ ಒಂದು ಚಡ್ಡಿ ಬಿಚ್ಚಿದ್ನಾ ಅಂತ. ನಾನು ಹೇಳಿಲ್ಲಪ್ಪ ಇದನ್ನ. ಅವರು ಏನೋ ದೊಡ್ಡ ಸಾಹೇಬ್ರು ಏನೋ ರಮೇಶ್ ಜಾರಕಿಹೊಳಿ ವಿಚಾರದಲ್ಲಿ DK Shivakumar ಹೇಳಿ, ನಾನೇನೋ ಚಡ್ಡಿ ಬಿಚ್ಚಿದ್ನಾ ಅಂತ. ಡೆಫಿನೆಟ್ಲಿ ಇನ್ನು ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನೀನೊಬ್ಬ ಇನ್ಸ್ಪೆಕ್ಟರ್ ಆಗಿ ಸುನೀಲ, ಡಿಜೆ ಹಳ್ಳಿ ಸುನೀಲ, ಸುನೀಲ್, ಸುನೀಲ್, where are you Sunil, victim Sunil, according to BTV. BTV ಬೆಳಗ್ಗೆ ಸುನೀಲನ್ನ ರೇಪಿಸ್ಟ್ ಅಂತ ಹೇಳ್ತು. ಸಾಯಂಕಾಲ ನೋಡಿದ್ರೆ ವಾಷಿಂಗ್ ಮಿಷಿನ್ ಹಾಕಿ ಹೊಡೆದ್ಬಿಟ್ಟು ತೊಳೆದ್ಬಿಟ್ಟು, "No man, Sunil is actually honey trap." Okay ಗುರು, ಒಬ್ಬ ಇನ್ಸ್ಪೆಕ್ಟರ್ ಆಗಿ ಹನಿ ಟ್ರ್ಯಾಪ್ ಅಂತಾನೆ ಅನ್ಕೊಳೋಣ. ಅಲ್ಲ ಗುರು, ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಕೂತ್ಕೊಂಡು ಸುನೀಲ, ಡಿಜೆ ಹಳ್ಳಿ ಇನ್ಸ್ಪೆಕ್ಟರ್ ಸುನೀಲ, ಹನಿ ಟ್ರ್ಯಾಪ್ ಅಂತಾನೆ ಅನ್ಕೊಳೋಣ. ಅಲ್ಲ ಗುರು, ಯಾರೋ ಬಂದ್ ಕರೆದ್ರೆ ನೀನು ಹನಿ ಟ್ರ್ಯಾಪ್ ಹಾಕಿ ಹೋಯ್ತ್ಯಾ? ಎಷ್ಟು ಬೇಜವಾಬ್ದಾರಿ ಇನ್ಸ್ಪೆಕ್ಟರ್ ಅಂತ ನಾವ್ ಅನ್ಕೊಬೇಕಿದ್ ನಿನ್ನ. ಒಬ್ಬ ಇನ್ಸ್ಪೆಕ್ಟರ್ ಆಗಿ ಹನಿ ಟ್ರ್ಯಾಪ್ ಅಂತ ಅನ್ಕೊಳೋಣ. ನಿಮ್ದಕ್ಕೆ ಅವ್ರದಕ್ಕೆ ಕರೆದ್ರೆ ನಿಮ್ದಕ್ಕೆ ಹೆಂಗ್ ಹೋಯ್ತೀರಿ? ಇದು ಬೇಜವಾಬ್ದಾರಿ ಅಲ್ವಾ? ಏನಪ್ಪಾ ಗುರು, ನಾನು ಡಿಜೆ ಹಳ್ಳಿ ಭಾಷೆಯಲ್ಲೇ ಮಾತಾಡ್ತೀನಿ. ನಿಮ್ದಕ್ಕೆ ಅವ್ರದಕ್ಕೆ ಕರೆದ್ರೆ ಹನಿ ಟ್ರ್ಯಾಪ್ ಅಂತ ನಿಮ್ದಕ್ಕೆ ಯಾಕೆ ಹೋಗಿದ್ದು?
ಕೇಳ್ಬೇಕಲ್ವಾ ನಿಮ್ಗೆ? Seriously, there seriously seriously something's wrong with 130 police station, 130 ಗತಿ. ಬರೀ ಬೆಳಗ್ಗೆ ಎದ್ರೆ ವಸೂಲಿ ವಸೂಲಿ, ಭ್ರಷ್ಟಾಚಾರ ಭ್ರಷ್ಟಾಚಾರ, ಕಂಪ್ಲೇಂಟ್ ಕೊಟ್ರೆ ಭ್ರಷ್ಟಾಚಾರ, ಕಂಪ್ಲೇಂಟ್ ಕೊಟ್ರೆ ವಸೂಲಿ, FIR ಮಾಡ್ಬೇಕಾದ್ರೆ ವಸೂಲಿ, ಪಾಸ್ಪೋರ್ಟ್ಗೆ ವಸೂಲಿ, ಬೀದಿನಲ್ಲಿ ಅಂಗಡಿ ಕೊಂಡರ ಹತ್ರ ವಸೂಲಿ, ರೌಡಿ ಶೀಟರ್ಗಳ ಹತ್ರ ವಸೂಲಿ. ರೌಡಿ ಶೀಟರ್ಗಳ ಹತ್ರ ಮಾಮೂಲಿ ಫಿಕ್ಸ್ ಮಾಡ್ಕೊಂಡವ್ರೆ. ಸಿವಿಲ್ ಡಿಸ್ಪ್ಯೂಟ್ಗಳು ಬಂದ್ರೆ ಒಳ್ಳೆ ಒಳ್ಳೆ ಬಕಪಕ್ಷಿಗಳ ತರ ಏ ಬರ್ರೋ ಬರ್ರೋ ಅಂತ ಅವ್ರಿಗೆ ಫೋನ್ ಮಾಡಿ ಕರ್ಸ್ಕೊಂಡು ಡೀಲೋ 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 ಡೀಲೋ. ಬೆಂಗಳೂರಲ್ಲಿ ಏನಾಗ್ತಾ ಇದೆ? ಹೋಮ್ ಮಿನಿಸ್ಟರ್ ಏನ್ ಮಾಡ್ತಾ ಇದ್ದೀರಾ? ಮುಖ್ಯಮಂತ್ರಿಗಳು ಏನ್ ಮಾಡ್ತಾ ಇದ್ದೀರಾ? People wanted to ask. ಅಲ್ರಿ, ಒಬ್ಬರಾದ ಮೇಲೆ ಒಬ್ಬರು ಈ ತರ ಬೀದಿಗೆ ಬರ್ತಿರಲ್ಲ ಪೊಲೀಸ್ ಇಲಾಖೆಯವರು, ನಮಗಂತೂ ಅರ್ಥ ಆಗ್ತಾ ಇಲ್ಲ. What is happening in Bangalore city? Bengaluru city police commissioner Seemant Kumar ಅವರೇ, ಪ್ರತಿದಿನ ಬೆಳಗ್ಗೆ ಎದ್ರೆ ನಿಮ್ಮ ಪೊಲೀಸರು ಒಬ್ಬನು 2 ಕೆಜಿ ಚಿನ್ನ ಹೆಂಡತಿಗೆ ಮಾಡಿಸ್ಕೊಡ್ತಾನೆ. ಚಾಮರಾಜಪೇಟೆನು ಯಾರ ಮೇಲೂ FIR ಆಗಲ್ಲ, ಯಾರನ್ನೂ ಅರೆಸ್ಟ್ ಮಾಡಲ್ಲ ಪೊಲೀಸವ್ರನ್ನ, ಯಾರನ್ನೂ ಜೈಲಿಗೆ ಕಳ್ಸಲ್ಲ. ಆರ್ಟಿಕಲ್ 14 ಪ್ರಕಾರ ಕಾನೂನು ಮುಂದೆ ಎಲ್ಲರೂ ಒಂದೇ. ಸಾರ್ವಜನಿಕರ ಮನೆ ನುಗ್ಗಕ್ಕಾಗತ್ತೆ, ನಮ್ಮ ಮನೆ ನುಗ್ಗಕ್ಕಾಗತ್ತೆ. ಅದೇ ಇವ್ರುಗಳನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಅವರೇ? ನಿಮ್ದು ಅಡ್ಜಸ್ಟ್ಮೆಂಟ್ ಅವ್ರ ಜೊತೆ, ಅಥವಾ ಹೋಮ್ ಮಿನಿಸ್ಟರ್ ಹೇಳಿದ್ರೆ ಅರೆಸ್ಟ್ ಮಾಡಬೇಡ ಅಂತ? What is happening in hi ಅಲ್ಲಿ ಯಾರೋ ಹೇಳ್ತಾರೆ, ಸರ್ ನೀವು ವಿಡಿಯೋ ಮಾಡೋದು ಓಕೆ, ಪರಿಹಾರ ಏನು? ನನ್ನ CM ಮಾಡ್ರಪ್ಪ, 2028ಕ್ಕೆ CM ಮಾಡಿ ಎಲ್ಲದಕ್ಕೂ ಪರಿಹಾರ ನಾನು ಮಾಡ್ತೀನಿ. ಒಬ್ಬನ್ ತುಟಿಕ್ ಪುಟಿಕ್ ಅನ್ಬಾರ್ದು, ಡ್ಯೂಟಿ ಮಾಡ್ಬೇಕು. ಹೊಟ್ಟೆ ಇದ್ರೆ ಬೆಳಗ್ಗೆ ಹೊತ್ತು 2 ಅವರ್ ಜಾಗಿಂಗು ಆದೇಶ ಮಾಡಿಸ್ತೀನಿ. ಬರೀ ಹೊಟ್ಟೆ ಇರೋ ಈ ಪೊಲೀಸವ್ರೆ ಆ ಕುಶಾನ್ AC ಗಾಡಿಗಳು ಕೊಟ್ಬಿಟ್ಟಾರು ಪೊಲೀಸವ್ರಿಗೆ. ಹೊಟ್ಟೆ ಇಷ್ಟು ದಪ್ಪ ಬೆಳ್ಕೊಂಡು ಒಳ್ಳೆ ಬಸ್ರಿ ಹಂಗಿಸ್ತಾರ ಅವೇ. ನಾನ್ CM ಆದ್ರೆ ಹೊಟ್ಟೆ ಇತ್ತು ಅಂತಂದ್ರೆ ಕಟ್ಟು, ಏನೋ ಸಂಬಳದಲ್ಲಿ ಅರ್ಧ ಕಟ್ಟು. ಏನ್ ಮಾಡೋಣ, ಎಲ್ಲ ಬಾಡಿ ಟ್ರಿಮ್ ಆಗ್ಬೇಕು. ನಾವು ಬಾಡಿಗಳು ನೋಡಿ ಇವ್ರನ್ನ ಅಪಾಯಿಂಟ್ ಮಾಡಿ. ನಾನೇನೋ CM ಆದ್ರೆ ಹೊಟ್ಟೆ ಇರೋ ಪೊಲೀಸ್ ಅವ್ರಿಗೆ ಅರ್ಧ ಸಂಬಳ ಕಟ್ಟು. ಓಕೆ, ಏನೋ ಏನ್ ಮಾಡೋಣ, ಏನ್ ಮಾಡೋಣ ಹೇಳಿ. ಒಂದಂತೂ ನಿಜ, ಕರ್ನಾಟಕದಲ್ಲಿ DGP IGP ಇದಾರ, ಇಷ್ಟೆಲ್ಲ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಅವನು ಮೈಸೂರಲ್ಲಿ ಸೀಮಾ ಅವರು ಪೊಲೀಸ್ ಕಮಿಷನರು ಹೆಂಗೋ ಮೇಡಮ್ ಅವರು ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡೋರು, ನಮ್ಗೆ ಚೆನ್ನಾಗ್ ಗೊತ್ತು. Thanks Seema ಅವ್ರೆ. ನಿಮ್ಮ ಬರೀ ಅವನ್ನ ಸಸ್ಪೆಂಡ್ ಅಲ್ಲ, FIR ಹಾಕ್ಬೇಕಾಗಿತ್ತು. ಪಬ್ಲಿಕ್ ನ್ಯೂಸೆನ್ಸ್ ಅಲ್ವಾ ಮೇಡಮ್ ಅವ್ರೆ? ಪಬ್ಲಿಕ್ ನ್ಯೂಸೆನ್ಸ್ ಅಲ್ವಾ? ಹೋಗಿ ಕುಡಿಯೋದ್ ಬಿಟ್ಟಿ, ಆ ಬಿಟ್ಟಿನಲ್ಲಿ ಇವ್ರದ್ದು ಕಿರ್ಚಾಟ ಗಲಾಟೆ, ಅದು ವಿಡಿಯೋ ಆಗಿ ಗಬ್ಬೆದ್ದೋಗಿ ಸೋಷಿಯಲ್ ಮೀಡಿಯಾದಲ್ಲಿ ಕಮಿಷನರ್ ಅವನ್ನ ಸಸ್ಪೆಂಡ್ ಮಾಡೋರೆ. ಬೆಂಗಳೂರಲ್ಲಿ ಸಾಲು ಸಾಲು ಇನ್ಸ್ಪೆಕ್ಟರ್ಗಳು ಬೀದಿಗೆ ಬರ್ತಾವ್ರೆ. ಏನ್ ಮಾಡ್ತಿರೋ ಏನ್ ಮಾಡ್ತಿರೋ ಏನು ಗೊತ್ತಾಗ್ತಾ ಇಲ್ಲ. ಈಗ ಇವಂದು DJ ಹೇಳಿದ್ದು ಡಿಜೆ ಹಳ್ಳಿ ಸುನೀಲ, ನಿಮ್ದಕ್ಕೆ ಅವ್ರದಕ್ಕೆ ಕರೆದ್ರೆ ನಿಮ್ದಕ್ಕೆ ಯಾಕೆ ಹೋದ್ರಿ? ಇವನ್ ಪ್ರಿಸ್ಯೂಮಿಂಗ್ ಅದು ಹನಿ ಟ್ರ್ಯಾಪ್ ಅಂತ ಅನ್ಕೋಣ, ಅವ್ರದಕ್ಕೆ ಕರೆದ್ರೆ ಮೇಡಮ್ ಅವರು ನಿಮ್ದಕ್ಕೆ ಇನ್ಸ್ಪೆಕ್ಟರ್ ಆಗಿ ಯಾಕೆ ಹೋದ್ರಿ? ಜವಾಬ್ದಾರಿ ಇಲ್ಲ ನಿಮ್ದಕ್ಕೆ? ನಿಮ್ದಕ್ಕೆ ಇಲ್ವೇನಾ? ಅಯ್ಯೋ, ಎಲ್ಲಿದೆ ಜವಾಬ್ದಾರಿ? ಏನ್ ಸಿಕ್ಕರು ಮೇಯೋದು, ಏನ್ ಸಿಕ್ಕರು ಮುಗ್ಸ್ಕೊಂಡ್ ಬರೋದು, ತಗಲಾಕೊಂಡ್ರೆ ಹನಿ ಟ್ರ್ಯಾಪ್ ಅನ್ನೋದು. ಆಹಾ, ನೀವು ನಿಮ್ ಡಿಪಾರ್ಟ್ಮೆಂಟು, ನೀವು ಹಾಕೊಂಡ್ರೆ ಯೂನಿಫಾರ್ಮು, ನೀವು ಬಾಳೋ ಬಾಳು, ನನಗೆ ಏನ್ ಹೇಳ್ಬೇಕೋ ಗೊತ್ತಿಲ್ಲ ಗುರು. ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ, DK Shivakumar Bengaluru incharge, ಅಪ್ಪ ಆ ಇನ್ಚಾರ್ಜ್ ಮಿನಿಸ್ಟ್ರು ನೀವು, ಅಪ್ಪ ಬಾಬಾ ಬಾಬಾ ಯಾವ್ದಕ್ಕೆ ಹೇಳ್ಬೇಕು? ನಿಮ್ದಕ್ಕೆ ಹೇಳ್ಬೇಕಾ, ನಮ್ದಕ್ಕೆ ಕೇಳ್ಬೇಕಾ, ಯಾವ್ದಕ್ಕೆ ಗೊತ್ತಿಲ್ಲ ಗುರು. ಓಕೆ, ಏನಿಯೋ ತುಂಬಾ ಮಜಾ ಇದೆ ಪೊಲೀಸ್ ಡಿಪಾರ್ಟ್ಮೆಂಟ್. ಏನಕ್ಕೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, at least let them feel the shame. ಅವ್ರುಗಳಿಗೆ at least Shem, ಆ ಶೇಮ್ಲೆಸ್ನೆಸ್ ಫೀಲ್ ಆಗ್ಲಿ. ಪೊಲೀಸ್ ಆಗಿರೋದು, ಯೂನಿಫಾರ್ಮ್ ಹಾಕೊಂಡಿರೋದು ದರ್ಪ ತೋರ್ಸ್ಲಿಕ್ಕೂ ಅಲ್ಲ, ಬಿಟ್ಟಿ ಕುಡಿಯಕ್ಕೂ ಅಲ್ಲ, ಭ್ರಷ್ಟಾಚಾರ ಮಾಡ್ಲಿಕ್ಕೂ ಅಲ್ಲ, ಕಲೆಕ್ಷನ್ ಮಾಡ್ಲಿಕ್ಕೂ ಅಲ್ಲ, ಸಾಮಾನ್ಯ ಜನರಿಗೆ ಸುಳ್ಳು FIR ಹಾಕಕ್ಕೂ ಅಲ್ಲ, ಸುಳ್ಳು ಬೋಗಸ್ ಸುಳ್ಳು ರೌಡಿ ಪಟ್ಟಿಗಳನ್ನ ಓಪನ್ ಮಾಡಕ್ಕೂ ಅಲ್ಲ. ನೀವಿರೋದು ಲಾ ಅಂಡ್ ಆರ್ಡರ್ನ ಮೇಂಟೈನ್ ಮಾಡಕ್ಕೆ, ಕ್ರೈಮ್ ಅನ್ನ ಪ್ರಿವೆಂಟ್ ಮಾಡಕ್ಕೆ. ಏನಾದ್ರೂ ಕ್ರೈಮ್ ಆಯ್ತು ಅಂತಂದ್ರೆ ಅದ್ರ ಮೇಲೆ ಕಾನೂನು ಕ್ರಮ ಜರುಗಿಸಕ್ಕೆ. ಅದನ್ನ ಬಿಟ್ಟು ನೀವೆಲ್ಲ ಮಾಡ್ತೀರಲ್ರೋ. 2 ಕೆಜಿ ಚಿನ್ನನ ತನ್ನ ಸ್ವಂತ ಪತ್ನಿಗೆ ಏನೋ ಗೊತ್ತಿಲ್ಲ, ಅದನ್ನು ಪತ್ನಿ ಅಂತಂದ್ರು, ಸ್ವಂತ ಹೆಂಡತಿಗೆ 2 ಕೆಜಿ ಆಭರಣ ಕದ್ದಿರೋ ಚಿನ್ನದಲ್ಲಿ ಮಾಡಿಕೊಟ್ರೆ ಅವನು ಪೊಲೀಸ ಕಳ್ಳನ? ಚಾಮರಾಜಪೇಟೆಯಲ್ಲಿ ಮಂಜ, ಇನ್ಸ್ಪೆಕ್ಟರ್ ಮಂಜ ಏನೋ ಡ್ರಗ್ಸ್ಗಳನ್ನ ಮಾರಿ ಪ್ರತಿ ತಿಂಗಳು ವಸೂಲಿ ಮಾಡ್ತಾನೆ ಅಂತಂದ್ರೆ ಅವನು ಇನ್ಸ್ಪೆಕ್ಟ್ರಾ ಅಥವಾ ಡ್ರಗ್ ಪೆಡ್ಲರಾ? ನೀವೇ ಹೇಳ್ಬೇಕೆಲ್ಲ. ಕೊಡಿಗೇಹಳ್ಳಿ ಇನ್ಸ್ಪೆಕ್ಟ್ರು ಸುಳ್ಳು ಕೇಸ್ಗಳು ಹಾಕೋದು, ಆಮೇಲೆ ಏನೋ 10 ಲಕ್ಷ ಕೊಡು, 20 ಲಕ್ಷ ಕೊಡು ಅನ್ನೋದು, ಕೊಟ್ಟಿಲ್ಲ ಅಂತಂದ್ರೆ ಅವ್ರ ಮೇಲೆ ರೌಡಿ ಪಟ್ಟಿ ಹಾಕೋದು, ಇವೇ ಕೆಲಸ ಅವರು. ಆಮೇಲೆ ರೌಡಿ ಪಟ್ಟಿ ಹಾಕೋದ್ರ ಮೇಲೆ ಬಾ ವಸೂಲಿಗೆ ಇನ್ನೊಂದು ಕೇಸ್ ಹಾಕ್ತೀವಿ ಅನ್ನೋದು, ಬರೀ ಇದೇ ಕೆಲಸ. ಸಿವಿಲ್ ಡಿಸ್ಪ್ಯೂಟ್ಗಳು, ರೌಡಿ ಪಟ್ಟಿಗಳು, ಸುಳ್ಳು FIRಗಳು, ಬರೀ ಇವೇ. ಕೊಡಿಗೇಹಳ್ಳಿ ಇನ್ಸ್ಪೆಕ್ಟರ್ ಮುತ್ತುಂದು. ಆ ದೇವನಹಳ್ಳಿ ಅಮ್ಮ ಪೋಸ್ಕೋ ಕೇಸನ್ನು ರಿಜಿಸ್ಟರ್ ಮಾಡಕ್ಕೆ 1 ಲಕ್ಷ ಲಂಚ ಸಿಕ್ಕಾಕೊಂಡು ಆಂಟಿಸಿಪೇಟರಿ ಬೇಲ್ ಸಿಕ್ಕಿಲ್ಲ, ಎಸ್ಕೇಪ್ ಅಂತೆ. ಏನ್ ಬಾಳ್ ಬಾಳ್ತಿರೋ, ಅರೆಸ್ಟ್ ಮಾಡಕ್ಕೂ ಸಿಕ್ಕಿಲ್ಲ, ಓಡಾಬಿಟ್ಟೋಳೆ. ಈಗ ಡಿಜೆ ಹಳ್ಳಿ ಸುನೀಲ್ನು ಬೆಳಗ್ಗೆ ಅವ್ರದಕ್ಕೆ ರೇಪು ಅಂತ BTVಲಿ ಬಂತು, ಸಂಜೆ ನೋಡಿದ್ರೆ ಅವ್ರದಕ್ಕೆ ಹನಿ ಟ್ರ್ಯಾಪು ಅಂತ ಬಂತು. ಈಗ coming back to honey trap, DJ Halli Sunil honey trap ಅಂತ ಅನ್ಕೋಣ ಗುರು, ನೋ ಪ್ರಾಬ್ಲಮ್. ಅದು ರೇಪ್ ಅಲ್ಲ. BTV ನಿನ್ನ ವಾಶ್ ಮಾಡಿದ್ದಾರೆ. ಬೆಳಗ್ಗೆಯಿಂದ ಸಾಯಂಕಾಲ ಒಳಗಾಗಿ ಒಬ್ಬ ರೇಪಿಸ್ಟು ಹನಿ ಟ್ರ್ಯಾಪಿಸ್ಟ್ ಆಗ್ತಾನೆ. ಇದು ನಮ್ಮ ಮಾಧ್ಯಮಗಳ ಮಿರಾಕಲ್, ಮಿರಾಕಲ್. ಅವ್ರದಕ್ಕೆ ಹನಿ ಟ್ರ್ಯಾಪೇ ಅಂತ ಅನ್ಕೋಣ. DK Shivakumar ಅವರು ರಮೇಶ್ ಜಾರಕಿಹೊಳಿ ಒಂದು ಮಾತು ಕೇಳಿದ್ರು, ನಾನೇನೋ ಚಡ್ಡಿ ಬಿಚ್ಚಿದ್ನಾ ಅಂತ. ಇನ್ನು ಅವ್ರಿಗೆ ನಾ ಅದೇ ಪ್ರಶ್ನೆ ಕೇಳಕ್ ಹೋಗಲ್ಲ, ನೀವು ಅರ್ಥ ಆಯ್ತು ಅನ್ಕೊಂತೀನಿ. ಅಲ್ಲ ಗುರು, DK Shivakumar ಅವರ ಡೈಲಾಗನ್ನ ನಿನಗೆ ಉಪಯೋಗಿಸಿದ್ರೆ ಎಲ್ಲೋದಿಯಾ ಸುನೀಲ? ಒಬ್ಬ ಇನ್ಸ್ಪೆಕ್ಟರ್ ಆಗಿ ಮಾನ ಮರ್ಯಾದೆ ಇಲ್ವಾ? ಆ ಯೂನಿಫಾರ್ಮ್ಗೆ ಬೆಲೆ ಇಲ್ವಾ? ಸಂಬಳ ತಗೊಳಲ್ವಾ? ಅಟ್ಲೀಸ್ಟ್ ಆ ಸಂಬಳಕ್ಕಾರು ನಿಯತ್ತಾಗಿರ್ಬೇಕಲ್ವಾ? ಏನು ಇಲ್ವಲ್ಲ, ಯಾಕೆ ನೀವೆಲ್ಲ ಏನಕ್ಕೆ?
ಕೋಟಿ ಕೋಟಿ ಕೊಟ್ಟು ಟ್ರಾನ್ಸ್ಫರ್ ಹಾಕ್ಸ್ಕೊಂಡ್ ಬರೋದು ಲೂಟಿ ಮಾಡಕ್ಕೆ. ತಗಲಾಕಂಡೇ ನೀನು, ತಗಲಾಕಂಡೇ ನೀನ್ ಸುನೀಲ. ಯಾಕೆ ತಗಲಾಕೊಂಡೋ ದೇವರೇ ಬಲ್ಲ. ನಿಮ್ದಕ್ಕೆ ತಗಲಾಕೊಂಡಿದ್ಯಾ, ಅವ್ರದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರದಕ್ಕೆ ಬೆಳಗ್ಗೆ ರೇಪು BTVನಲ್ಲಿ, ಸಾಯಂಕಾಲ ಅದು ಹನಿ ಟ್ರ್ಯಾಪು. ನಿಮ್ದಕ್ಕೆ ನ್ಯೂಸನ್ನ BTVದಕ್ಕೆ ನಿಮ್ದಕ್ಕೆ ನ್ಯೂಸು ಯಾವುದು? ಬೆಳಗ್ಗೆದಕ್ಕೆ ನ್ಯೂಸು ಸತ್ಯನ, ಸಾಯಂಕಾಲಕ್ಕೆ ನಿಜಾನ? ನಿಮ್ದಕ್ಕೆ BTV ಅವರು ಹೇಳ್ಬೇಕು ಗುರು. ಏನೋ ಈ ಟಿವಿಯವ್ರಿಗೂ ಈ ಪೊಲೀಸವ್ರಿಗೂ ನನಗೂ ದೇವರೇ. ಬೆಳಗ್ಗೆಯಿಂದ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ವಿಡಿಯೋ ಮಾಡೋಕ್ಕಾಗಿಲ್ಲ, ಈಗ ಮಾಡ್ತಾ ಇದ್ದೀನಿ. ಓಕೆ, ಸ್ವಲ್ಪ ನಗಬೇಕು, ಸ್ವಲ್ಪ ನಗಿಸ್ಬೇಕು, ಸ್ವಲ್ಪ ಮಿಮಿಕ್ರಿ ಮಾಡಲೇಬೇಕು. ಅವ್ರು ಯಾರೋ ಕೇಳ್ತಾವ್ರೆ, ಸರ್ ಇದಕ್ಕೆಲ್ಲ ಉತ್ತರ ಏನು ಅಂತ. 2028ಕ್ಕೆ ಎಲೆಕ್ಷನ್ ನಿಂತ್ಕೋ, MLA ಆಗು, ನಾನು MLA ಆಗ್ತೀನಿ, CM ಆಗಿ ಬದಲಾವಣೆ ಮಾಡೋಣ. ಇಲ್ಲಿ ಕೂತ್ಕೊಂಡು ಕಮೆಂಟಲ್ಲಿ ಏನು ಉತ್ತರ ಅಂತ ಕೇಳಿದ್ರೆ ಇನ್ನು ರೆಡಿಮೇಡ್ ಆಗಿ ಆನ್ಸರ್ ಮಾಡೋಕ್ಕೆ ನಾವೇನು BTV ಅವರ? ಬೆಳಗ್ಗೆ ರೇಪಿಸ್ಟ್ ಅಂತ ಓಡಿಸೋದು, ಸಾಯಂಕಾಲ ಹನಿ ಟ್ರ್ಯಾಪಿಸ್ಟ್ ಅಂತ ಓಡಿಸ್ತಾರೆ. ಇದು ನಮ್ಮ ಸ್ಯಾಟಲೈಟ್ ಚಾನೆಲ್ಗಳು, ಪ್ರತಿಷ್ಠಿತ ಮಾಧ್ಯಮಗಳು ಮಾಡುವಂತ ಕೆಲಸ. ಆಮೇಲೆ ಈ ಬೆಳಗ್ಗೆ ನಂಬಬೇಕಾ, ಸಾಯಂಕಾಲ ನಂಬಬೇಕಾ, ಅಥವಾ ಇವ್ರನ್ನ ನಂಬಲೇಬಾರ್ದ, ಜನರಿಗೆ ಬಿಟ್ಟಂತ ವಿಚಾರ. ನಾನೇನಿದ್ರು ಜಸ್ಟ್ ಅದನ್ನ ತೋರಿಸುವಂತ ಕೆಲಸ ಮಾಡ್ತೀನಿ. ನಾನು ಯಾವುದನ್ನು ಕೂಡ ಕನ್ಕ್ಲೂಡ್ ಮಾಡ್ಲಿಕ್ಕೆ ಹೋಗಲ್ಲ. ಪೊಲೀಸವ್ರು ಭ್ರಷ್ಟಾಚಾರ ಮಾಡಿದ್ರೆ ಬಿಡಲ್ಲ. ಕಾರಣ ಯಾಕೆಂದ್ರೆ ನಾನು I love police, Karnataka police. ನನಗೆ ಕರ್ನಾಟಕ ಪೊಲೀಸ್ ಅಂದ್ರೆ ತುಂಬಾ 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 ಇಷ್ಟ, ನನಗೆ ತುಂಬಾನೇ ಇಷ್ಟ. ಅವನ್ ಕಂಡ್ರೆ ಪ್ರಾಣ ಪ್ರಾಣ. ಕರ್ನಾಟಕ ಪೊಲೀಸ್ ಅಂದ್ರೆ ನಿಜವಾಗ್ಲೂ, ಅದ್ರಲ್ಲೂ IPS officer ಅಂತೂ ಬೇಡ ಬೇಡ ಅಣ್ತಮ್ಮ ನನಗೆ. They are like my brothers, I will not leave them. Okay, ನೀವು ಏನೇ ಆಟ ಆಡ್ಬೋದು ಕೋರ್ಟಲ್ಲಿ, ಅಡ್ವೊಕೇಟ್ಸ್ ಇಲ್ಲ ಅಂತಂದ್ರೆ ಪೊಲೀಸರು ಏನೂ ಮಾಡ್ಲಿಕ್ಕೆ ಆಗಲ್ಲ. ಯಾಕೆ ಅಂತಂದ್ರೆ ಅಡ್ವೊಕೇಟ್ಸ್, ಡಿಫೆನ್ಸ್ ಅಡ್ವೊಕೇಟ್ಸ್ ಇದ್ರೇನೆ, ಪಬ್ಲಿಕ್ ಪ್ರಾಸಿಕ್ಯೂಟರ್ ಇದ್ರೇನೆ ಯಾರಿಗಾರು ಒಂದು ನ್ಯಾಯ ಡೆಲಿವರಿ ಮಾಡ್ಲಿಕ್ಕಾಗೋದು ಜಡ್ಜ್ ಸಾಹೇಬ್ರು. ಇದನ್ನ ನೀವು ಯಾರು ಮರಿಬಾರ್ದು. ಒಬ್ಬ ಅಡ್ವೊಕೇಟ್ ಅಂದ್ರೆ ಇರ್ಬೋದು, ಕೆಟ್ಟವರು ಇರ್ಬೋದು, ಆದ್ರೆ ನಮ್ಮಂತ ಅಡ್ವೊಕೇಟ್ಗಳು ಇರ್ತಾರೆ. Okay, and being an advocate, I am an officer of the court. Karnataka police ಅವ್ರಿಗೆ, IPS ಆಫೀಸರ್ಗಳಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ, ಒಬ್ಬ ಅಡ್ವೊಕೇಟ್ ಅಂದ್ರೆ officer of the court. Rule has to be followed. ರೂಲ್ನ break ಮಾಡಿದ್ರೆ ನಿಮ್ಮ ಜೀವನ ನಾಶ ಆಗೋದಂತೂ ಕರೆ, ಅದ್ರಲ್ಲಿ ಗ್ಯಾರಂಟಿ. ಯಾವನೋ ಹೇಳ್ದ, ರಾಜಕಾರಣಿ ಹೇಳ್ದ, ಮಿನಿಸ್ಟರ್ ಹೇಳ್ದ ಅಂತ ನಮ್ಮಂತವ್ರ ಮೇಲೆ ಪಿತೂರಿಗಳು ಮಾಡೋದು, ಸುಳ್ಳು ಕೇಸುಗಳು ಹಾಕೋದು, ಏನೇನೋ ಮಾಡೋದು ಮಾಡಿದ್ರೆ ಅದರ ಪರಿಣಾಮವನ್ನ ನೀವೇ ಅನುಭವಿಸ್ತೀರಾ. ಮಿನಿಸ್ಟರ್ ಅಲ್ಲ, ಮಿನಿಸ್ಟರ್ ಸಪರೇಟ್ ಆಗಿ ಕೊಡ್ತೀವಿ. ಕಾಂಜಾ ಏನೋ ಕಜ್ಜಾಯ ಮಾಂಜ ಕಾನೂನಲ್ಲಿ ಕೊಡ್ತೀವಿ ಅವನಿಗೆ, ಮಿನಿಸ್ಟ್ರಿಗೆ. ಸಿಕ್ಕಾಕೊಂಡ್ರೆ ನೀವೇ ಸಿಕ್ಕಾಕೊಂಡ್ರೆ. ಆಮೇಲೆ ನಾನು ಅಷ್ಟು ಈಸಿಯಾಗಿ ಬಿಡುವಂತ ವ್ಯಕ್ತಿ ಅಲ್ಲ. I may take time, but I will ensure they are finished legally, they are finished. Doubt ಇತ್ತು ಅಂತಂದ್ರೆ ಕರ್ನಾಟಕದಲ್ಲಿ 2010ರಲ್ಲಿ 51 ಜನ IPS ಆಫೀಸರ್ಗಳನ್ನ ಬ್ಲಾಕ್ ಲಿಸ್ಟ್ ಮಾಡಿಸಿದ್ದೀನಿ.
ಸಾಲು ಸಾಲು IPS ಆಫೀಸರ್ಗಳನ್ನ ಎಕ್ಸ್ಪೋಸ್ ಮಾಡಿದ್ದೀನಿ. ಒಬ್ಬ ADGP Amrit ಪಾಲನ್ನ 2023ರಲ್ಲಿ ನಾನು ಕೆಲವು ವಕೀಲರು ಜೈಲು ಕೂಡ ಕಳಿಸಿದ್ದೀವಿ 500 ಕೋಟಿ PSI scam ಅಲ್ಲಿ. I may not be a common man, but the same time my voice is legitimate. ನನ್ನ ಧ್ವನಿ ಸತ್ಯವಾಗಿ ನಡೆಯೋಕ್ಕೆ ಪ್ರಯತ್ನ ಬೀಳ್ತದೆ. ನಾನು ಕಚಡ ಪೊಲೀಸ್ ಇಲಾಖೆಯಲ್ಲಿ ಕೂತ್ಕೊಂಡು ಕಚಡ ಕೆಲಸ ಮಾಡುವಂತ ಪೊಲೀಸರ ವಿರುದ್ಧ ಧ್ವನಿ ಮಾಡ್ತೀನಿ. ನನ್ನ ಸಂವಿಧಾನ ಕೊಟ್ಟಿರುವಂತ ಹಕ್ಕಿದು. ನೀವು ಪಬ್ಲಿಕ್ ಸರ್ವೆಂಟ್ಸ್ ಅನ್ನ ಮರಿಬೇಡಿ. ಈ ಕರ್ನಾಟಕದಲ್ಲಿ ಪೊಲೀಸ್ ಗಿರಿ ನಡೆಯಲ್ಲ. ನೀವು ಯಾವುದೇ ಮಿನಿಸ್ಟರ್ ಜೊತೆಗೆ ಏನೇ ಸಂಬಂಧ ಇಟ್ಕೊಳ್ಳಿ, ಪೊಲೀಸ್ ಗಿರಿ ಇರಬಾರ್ದು. ಡೆಮೋಕ್ರಸಿನಲ್ಲಿ ಪೊಲೀಸ್ ಗಿರಿ ಅಲ್ಲ. ನೀವು ಪೊಲೀಸ್ ಅನ್ನೋರು public servants. You are nothing but public servant, ಬೇರೆ ಏನೂ ಅಲ್ಲ. ಒಂದು FIR ಅನ್ನ ಬಿ ರಿಪೋರ್ಟ್ ಹಾಕ್ಲಿಕ್ಕೆ 5 ಲಕ್ಷ ಕಾಸು, ರೌಡಿ ಶೀಟರ್ಗಳ ಹತ್ರ ತಿಂಗಳು ತಿಂಗಳು ವಸೂಲಿ, ರೌಡಿ ಶೀಟ್ರು ಮಾಡಕ್ಕೆ ಕಾಸು, ರೌಡಿ ಶೀಟ್ರು ತೆಗಿಯಕ್ ಕಾಸು, FIR ಮಾಡಕ್ ಕಾಸು, FIR ನ ಕ್ಲೋಸ್ ಬಿ ರಿಪೋರ್ಟ್ ಹಾಕಿ ಕ್ಲೋಸ್ ಮಾಡಕ್ ಕಾಸು, ಲಕ್ಷ ಲಕ್ಷ ಕಾಸು, ಪಾಸ್ಪೋರ್ಟ್ ಕಾಸು, ಕಂಪ್ಲೇಂಟ್ ಕೊಡಕ್ ಕಾಸು. ಏನ್ ಬಿಟ್ಟಿಯಾಗಿ ಮಾಡ್ತೀರಾ? ಸಂಬಳ ಯಾಕೆ ತಗಂತೀರಾ? ಸರ್ಕಾರ ಕೇಳ್ಬಿಡಿ, ಸಂಬಳ ಬೇಡ, ಬರೀ ವಸೂಲಿಲೇ ಜೀವನ ಮಾಡ್ತೀವಿ ಅಂತ. ಅದನ್ನೇ ತಾನೇ ಮಾಡ್ತಾ ಇರೋದು. ಅವ್ನು ಸೂರ್ಯನಗರ ಇನ್ಸ್ಪೆಕ್ಟರ್ ಅದನ್ನೇ ಮಾಡ್ತಾ ಇರೋದು. DJ ಹಳ್ಳಿ ಅವ್ನು ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗೋನೆ, ಕಾಸು ಮಾಡ್ಕೊಂಡು ಮೈ ಮೇಲೆ ಹಾಕೊಂಡವನೆ. ಏನ್ ಮಾಡ್ತೀರಾ? ಅದನ್ನ BTV ಅವರು ಬೆಳಗ್ಗೆ ರೇಪು ಅಂದ್ರು, ಸಾಯಂಕಾಲ ಅದಕ್ಕೆ ಹೊಗೆ ಹಾಕ್ಬಿಟ್ರು. ಏನ್ ಸತ್ಯನೋ ಏನ್ ಸುಳ್ಳೋ, ಅದ್ ಏನ್ ವ್ಯವಸ್ಥೆನೋ, ಒಟ್ನಲ್ಲಿ ಕೆಲವು ಟೈಮ್ ಮಾತಾಡಬೇಕಾಗತ್ತೆ. ಬೆಳಗ್ಗೆಯಿಂದ ನಾನು ಕೂಡ ಬ್ಯುಸಿ ಇದ್ದೆ, ಹೇಳದ್ನಲ್ಲ. ಓಕೆ, ನೀವುಗಳು ಏನು ಕಾನೂನು ಕಲ್ತಿದ್ದೀರೋ ಗೊತ್ತಿಲ್ಲ, ನಾನು ಕಾನೂನನ್ನ ಅನುಭವಿಸಿದ್ದೀನಿ. I have enjoyed the law. Okay, whether it is in jail, whether it is in FIR, whether it is in a court, whether to get a justice. ನಾನು ನ್ಯಾಯಾಲಯದಲ್ಲೂ ಕಾನೂನು ನ್ಯಾಯ ಕೊಡಿಸಿದ್ದೀನಿ, ಬೀದಿನಲ್ಲೂ ನ್ಯಾಯ ಕೊಡಿಸಿದ್ದೀನಿ. ಓಕೆ, ನಾನು ಅಂಥ ವ್ಯಕ್ತಿ. ಒಬ್ಬ IPS ಆಫೀಸರ್ನ ಒಬ್ಬ IPS officer ಕೆಟ್ಟ ಕೆಲಸ ಮಾಡ್ತಾವನಂತ ನನಗೆ ರೌಂಡ್ ಅಪ್ ಆಯ್ತು ಅಂದ್ರೆ ಅವನು IPS officer ಆಗಲಿ, ACPನೇ ಆಗಿರಲಿ, DCPನೇ ಆಗಿರಲಿ, ಇನ್ಸ್ಪೆಕ್ಟರ್ ಆಗಿರಲಿ, we will work. ಏನೇನಿದೆ, ಏನೇನು ಮಾಡ್ತಾ ಇದ್ದಾನೆ ಇವನು, ನ್ಯಾಯಕ್ಕೆ ಸಮಾಧಾನ ಮಾಡ್ತಾ ಇದ್ದಾನ ಅಥವಾ ಬೇರೆ ಏನಾದ್ರು ಮಾಡ್ತಾ ಇದ್ದಾನ, we will work. ಅಷ್ಟು ಈಸಿಯಾಗಿ ಏನನ್ನು ಕೂಡ ನಾನು ಒಪ್ಕೊಳೋದಿಲ್ಲ, ನಮ್ಮ ಟೀಮ್ ಒಪ್ಕೊಳಲ್ಲ. We will dig the truth. ನಿಮ್ ಹಿಂದೆ ಬೀಳ್ತೀವಿ, ನಿಮ್ಮ ಬ್ಯಾಕ್ಗ್ರೌಂಡ್ನ ಅನಲೈಸ್ ಮಾಡ್ತೀವಿ. That is our job. Being an advocate, that's my job. ನನ್ನ ಅಡ್ವೊಕೇಸಿನ ನೀವು ಯಾರು ಕೊಟ್ಟಿಲ್ಲ ಪೊಲೀಸರು. ಏಯ್, LLB ಓದ್ ತಗೊಂಡಿರೋದು 2016ರಲ್ಲಿ LLB completed, 2017ರಲ್ಲಿ ಡೆಲ್ಲಿನಲ್ಲಿ ಎನ್ರೋಲ್ಮೆಂಟ್. ನನ್ನ ಮೇಲೆ ಸುಳ್ಳು ಕಂಪ್ಲೇಂಟ್ ಕೊಟ್ಟರು 2023ರಲ್ಲಿ. Bar Council of India declared me as an advocate. ನೀವು ಯಾರು ಅದನ್ನ ಕೊಡಬೇಕಾಗಿಲ್ಲ. What you think? ಒಬ್ಬ ಅಡ್ವೊಕೇಟ್ ಅಂದ್ರೆ ಈ ದೇಶದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ದು ಕೂಡ ಅಡ್ವೊಕೇಟೇ. ಈ ದೇಶಕ್ಕೆ ಸಂವಿಧಾನ ಕೊಟ್ಟವರು ಕೂಡ ಮಹಾನ್ ಪುರುಷರು ಡಾಕ್ಟರ್ BR Ambedkar.
ಲೋಕಾಯುಕ್ತದಲ್ಲಿ ಭ್ರಷ್ಟರಿಗೆ ಚಳಿ ಜ್ವರ ಬರ್ಸಿದ್ದು ಅವರು ಕೂಡ ಅಡ್ವೊಕೇಟ್ ಆಗಿ ಜಡ್ಜ್ ಆಗಿದ್ದರು, ಜಸ್ಟಿಸ್ ವೆಂಕಟಾಚಲಯ್ಯ, ಜಸ್ಟಿಸ್ ಸಂತೋಷ್ ಹೆಗಡೆ. ಅಂತ ಪ್ರೊಫೆಷನ್ ನಮ್ದು. ನೀವು ಪಬ್ಲಿಕ್ ಸರ್ವೆಂಟು, ಒಬ್ಬ advocate, an advocate is an officer of the court. ಯಾರ ಜೊತೆ ಆಟ ಆಡೋದು ನೀವು? ಏನಂಗಾರೆ ನಿಮ್ಗೆ FIR ಮಾಡೋ ಕೆಪಾಸಿಟಿ ಕೊಟ್ಟಿದ್ದಾರೆ ಅಂತ ಯಾರ ಮೇಲೆ ಸುಳ್ಳು FIR ಮಾಡ್ಬೋದು, ಯಾರ ಮೇಲೆ ಗಡೀಪಾರ್ಗಳನ್ನ ಆದೇಶಗಳನ್ನ ಮಾಡಬಹುದು ರಾಜಕೀಯ ಲಾಭಕ್ಕೋಸ್ಕರ ನೀವು ಯಾವನ್ಗೋ ಬಕೆಟ್ ಹಿಡಿತಾ ಇದ್ದೀರಿ ಅಂತ ಯಾರ ಮೇಲೆ ಕೂಡ ಸೀಕ್ರೆಟ್ ಆಗಿ ರೌಡಿ ಪಟ್ಟಿಗಳನ್ನು ಓಪನ್ ಮಾಡ್ಬೋದು. ನೀವೇನ್ ಅನ್ಕೊಂಡಿದ್ದೀರಾ? ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಸುಮ್ಮನೆ ಬರ್ತದಾ? ಕಂಟೆಂಪ್ಟ್, ಕಂಟೆಂಪ್ಟ್ ಬೀಳುತ್ತೆ. ಯೂನಿಫಾರ್ಮ್ ಬಿಚ್ಚಿಸ್ತೀನಿ. Contempt, mind it. ನಾನು ಹೇಳ್ದಲ್ಲ, ನಾನು ನ್ಯಾಯಾಲಯದನ್ನು ನಂಬಿದ್ದೀನಿ, ಮತ್ತೆ ಜನರ ನ್ಯಾಯಾಲಯವನ್ನು ನಂಬಿದ್ದೀನಿ, ಎರಡೂ ನಂಬಿದ್ದೀನಿ. ಅಲ್ಲಿ can't no you can't take over me. ಒಬ್ಬ ಸತ್ಯವಾಗಿ ನಡೆಯುವಂಥ ವ್ಯಕ್ತಿಯನ್ನ ಟೇಕ್ ಓವರ್ ಮಾಡೋದು ಅಷ್ಟು ಈಸಿ ಅಲ್ಲ. ನಿಮ್ಗೇನಾದ್ರೂ ಆ ಥರ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂದ್ರೆ then you will lose the job. ಆ ಸರ್ಕಾರಿ ಯೂನಿಫಾರ್ಮು, ಸ್ಟಾರು ಎಲ್ಲ ಹೋಗುತ್ತೆ. Thank you Karnataka, ನಿಮ್ಮೆಲ್ಲರಿಗೂ ವಂದನೆಗಳು. ಕಣ ಕಣದಲ್ಲೂ ಕನ್ನಡ. Thank you.